ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿಲ್ಪಾ ಕಾಮತ್ ಅಂತ. ಗೌರಿ ಕಲ್ಯಾಣದಲ್ಲಿ ಗೌರಿ ಪಾತ್ರನ ಮಾಡ್ತಾ ಇದ್ದೀನಿ. ಸೊ ನನಗೆ ಫ್ಯಾಮಿಲಿ ಅಂದರೆ ತುಂಬ ಮುಖ್ಯ. ಫ್ಯಾಮಿಲಿ ಸಂತೋಷನೇ ನನ್ನ ಸಂತೋಷ. ನಮ್ಮ ಅಮ್ಮಂಗೆ ನಾವು ಮೂರು ಜನ ಹೆಣ್ಮಕ್ಳು. ಸೊ ಅವ್ರಿಗೆ ನಾವು ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗಬೇಕು ಅನ್ನೋದು ಆಸೆ. ಆದರೆ ನನಗೆ ಅವ್ನ ಗುಣ ಚೆನ್ನಾಗಿರ್ಬೇಕು, ಅವ್ನ ಮನಸ್ಸು ಚೆನ್ನಾಗಿರ್ಬೇಕು, ದುಡ್ಡೇ ಎಲ್ಲ ಅಲ್ಲ ಅಂತ ನನ್ನ ಅನಿಸಿಕೆ. ಸೊ ಅಮ್ಮಂಗೆ ಕನ್ವಿನ್ಸ್ ಮಾಡೋಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಅದೇನಾಗುತ್ತೆ ಅಂತ ನೀವು ಸೀರಿಯಲ್ ಮೂಲಕನೇ ನೋಡಬೇಕು. ಸೊ ಇದು ನನ್ನ ಪರಿಚಯ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶರತ್ ಅಂತ. gowri kalyana ಅಲ್ಲಿ ನಾನು ವಿವೇಕ್ ಚಕ್ರವರ್ತಿ ಅಂತ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ನನ್ನ ಕ್ಯಾರೆಕ್ಟರ್ ಬಂದು ತಾತ ಒಂದು ಸಾಮ್ರಾಜ್ಯ ಕಟ್ಟಿದ್ದಾರೆ. ಅದನ್ನ ಅವರೊಂದಷ್ಟು ತುಂಬಾ ದೊಡ್ಡದಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ಶ್ರದ್ಧೆ ಭಕ್ತಿಯಿಂದ ಅದನ್ನ ನಾನ್ ನಡ್ಸ್ಕೊಂಡು ಹೋಗ್ಬೇಕು ಅಂತ ನನಗ್ ಜವಾಬ್ದಾರಿ ಕೊಟ್ಟಿದ್ದಾರೆ. ಅಪ್ಪನೂ ಅಷ್ಟೇ, ನನ್ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿದ್ದಾರೆ. ಅಮ್ಮ ಅಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ. ಅಂಡ್ ಅವ್ರು ಮದ್ವೆ ಮಾಡಕ್ಕೆ ಅಂತ ಟ್ರೈ ಮಾಡ್ತಾ ಇದಾರೆ. ಬಟ್ ನನಗ್ ಇಷ್ಟ ಇಲ್ಲ. ಅಂದ್ರೆ ಈಗ್ಲೇ ಆ ಜವಾಬ್ದಾರಿ ತಗೊಳಕ್ ಇಷ್ಟ ಇಲ್ಲ. ಅದ್ ಏನಕ್ಕೆ ಜವಾಬ್ದಾರಿ ತಗೊಳಕ್ ಇಷ್ಟ ಇಲ್ಲ ಅಂತ ನೀವೆಲ್ಲರೂ 27ನೇ ತಾರೀಕಿಂದ ರಾತ್ರಿ 8 ಗಂಟೆಗೆ ಮಿಸ್ ಮಾಡದೆ ನೋಡ್ಬೇಕು.
ಕಾಂತಲಕ್ಷ್ಮಿ ಅವರೇ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿವ್ಯಾ ಅಂತ. gowri kalyana ಧಾರಾವಾಹಿಯಲ್ಲಿ ನಾನು ಕಾಂತಲಕ್ಷ್ಮಿ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಪ್ರೊಡಕ್ಷನ್ ಹೌಸ್ ಅವ್ರಿಗೆ ಮತ್ತೆ ಚಾನಲ್ ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಲದು. ನಾನು ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ಕಾಂತಲಕ್ಷ್ಮಿ ಅನ್ನೋ ಪಾತ್ರ ಈ ಹಿಂದೆ ನನ್ನ ಕೆರಿಯರ್ ಅಲ್ಲಿ ನಾನು ಮಾಡದೇ ಇರೋವಂಥ ಪಾತ್ರ, ತುಂಬಾ ವಿಭಿನ್ನವಾದ ಪಾತ್ರ ಅಂಡ್ ತುಂಬಾ ವೇರಿಯೇಷನ್ಸ್ ಇರುವಂತ ಪಾತ್ರ. ಸೊ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರನ ನನಗೆ ಕೊಟ್ಟಿದ್ದಕ್ಕೆ ನಾನು ತುಂಬಾ thanks ಹೇಳ್ತೀನಿ. ಅಂಡ್ ನೀವು ಪ್ರೋಮೋ ನೋಡಿದ್ರಿ, ನನಗೆ ಮೂರ್ ಜನ ಹೆಣ್ಮಕ್ಳು. ಮೂರೂ ಜನ ಹೆಣ್ಮಕ್ಳು ಒಂದು ಶ್ರೀಮಂತರ ಮನೆಗೆ ಸೊಸೆ ಕಳಿಸ್ಬೇಕು ಅನ್ನೋದೇ ನನ್ನ ಪಾತ್ರದ ಉದ್ದೇಶ. ಆ ನಿಟ್ಟಿನಲ್ಲೇ ಈ ಪಾತ್ರ ಪ್ರಯಾಣ ಮಾಡ್ತಾ ಇರತ್ತೆ. ಅಫ್ಕೋರ್ಸ್ ನನ್ನ ಗಂಡ ಇದಕ್ಕೆ ಅಬ್ಜೆಕ್ಟ್ ಮಾಡ್ತಾರೆ, ನನ್ನ ಎರಡನೇ ಮಗಳು ಮತ್ತೆ ನನ್ನ ಕೊನೆ ಮಗಳು ಇದು ಇಷ್ಟ ಪಡೋದಿಲ್ಲ. ಬಟ್ ಅವ್ರು ಇಷ್ಟ ಇಲ್ದಿದ್ರು ನನ್ನ ಹಠನ ನಾನು ಮುಂದುವರ್ಸ್ಕೊಂಡು ಹೇಗೆ ನಾನು ಅದರಲ್ಲಿ ಜಯ ಗಳಿಸ್ತೀನಿ ಅನ್ನೋದೇ ನನ್ನ ಪಾತ್ರದ ಸಾರಾಂಶ.
ನಮಸ್ಕಾರ. ನನ್ನ ಹೆಸರು ಅಶೋಕ್ ಕುಮಾರ್, ಜಂಬೆ ಅಶೋಕ್ ಅಂತ ಗುರುತಿಸ್ತಾರೆ. ಈ ಧಾರಾವಾಹಿನಲ್ಲಿ ನಾನು ಶಾಂತ ವೀರಣ್ಣ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ. ಇವನ್ ವೀರಣ್ಣ ಬಹಳ ಸಾದಾ ಸೀದಾ ಮನುಷ್ಯ. ಅನುಕೂಲಕ್ಕಿಂತ ಆದರ್ಶನೇ ಮುಖ್ಯ ಅಂತ ಬದುಕಿರುವಂಥವನು. ಮುದ್ದಾದ ಮೂರು ಜನ ಹೆಣ್ಮಕ್ಳು, ಹೆಂಡತಿ ಸಹ ಒಳ್ಳೆಯವಳೆ. ಆದ್ರೆ ಅವಳ ಜೀವನದಲ್ಲಿ ನಡೆದಂತ ಒಂದು ಘಟನೆಯಿಂದ ಈ ತರ ನಿರ್ಧಾರ ತಗೊಂಡು ನನ್ನ ಮೂರು ಜನ ಹೆಣ್ಮಕ್ಳನ್ನ ಏನಾದ್ರೂ ಆಗ್ಲಿ, ಅದು ಸುಳ್ಳು ಹೇಳ್ತೀನೋ, ಕಳ್ತನ ಮಾಡ್ತೀನೋ, ಏನ್ ಮಾಡ್ತೀನೋ, ಇವರನ್ನ ಶ್ರೀಮಂತರ ಮನೆಗೆ ಸೊಸೆಯಿಂದಿರನ್ನ ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದಾಳೆ. ಸೊ ಅವಳ ನನ್ನ ನಡುವೆ ಈ ಕಾರಣಕ್ಕೆ ಸಾಕಷ್ಟು ಚರ್ಚೆಗಳಾಗ್ತಾ ಇರುತ್ತೆ. ಅವಳು ತಪ್ಪು ಮಾಡಿದಾಗ ತಿದ್ದೋ ಪ್ರಯತ್ನ ಮಾಡ್ತೀನಿ. ಲಕ್ಕಿಲಿ ನನ್ನ ಇಬ್ಬರು ಹೆಣ್ಮಕ್ಳು ನನ್ನ ಜೊತೆ ಇದ್ದಾರೆ. ದೊಡ್ಡ ಮಗಳನ್ನ ಹೇಗೋ ಕನ್ವಿನ್ಸ್ ಮಾಡಿ ಬುಟ್ಟಿಗೆ ಹಾಕೊಂಡ್ಬಿಟ್ಟಿದ್ದಾಳೆ. ಅವಳು ನನ್ನ ಮಾತು ಕೇಳ್ತಾ ಇಲ್ಲ. ಅಮ್ಮ ಮಗಳು ಒಂದಾಗ್ಬಿಟ್ಟಿದ್ದಾರೆ.
ಈ ಒಂದು ಧಾರಾವಾಹಿನಲ್ಲಿ ಭಾಗವಹಿಸೋದಕ್ಕೆ ತುಂಬಾ ಖುಷಿ ಆಗುತ್ತೆ. ರಾಮ್ಜಿ ಅವರು ಒಂಥರ ನಮ್ಮ ಟೆಲಿವಿಷನ್ನಲ್ಲೇನೆ ಒಂಥರ ಕಿಂಗ್ ಪ್ರೊಡ್ಯೂಸರ್ ಇದ್ದ ಹಾಗೆ. ಅವರ ಒಂದು ಪ್ರಾಜೆಕ್ಟ್ನಲ್ಲಿ ಇದು ನನ್ನ ಎರಡನೇ ಪ್ರಾಜೆಕ್ಟು ಮಾಡ್ತಾ ಇರೋದು. ಒಳ್ಳೆ ಟೀಮು, ಹೊಸ ಟೀಮು, ತುಂಬ ಜನ ಗೊತ್ತಿರುವಂಥವ್ರಿದ್ದಾರೆ, ತುಂಬ ಜನ ಯಂಗ್ಸ್ಟರ್ಸ್ಗಳಿದ್ದಾರೆ. ಇವ್ರ ಜೊತೆ ಕೆಲಸ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. Thank you so much. ದಯವಿಟ್ಟು ನೋಡಿ, ಆಶೀರ್ವದಿಸಿ.
ನನ್ನ ಪಾತ್ರ ಹೇಗೆ ಅಂದ್ರೆ, ಅಮ್ಮನ ಮುದ್ದಿನ ಮಗಳು. ಅಮ್ಮ ಏನ್ ಹೇಳ್ತಾರೋ ಅದನ್ನೇ ನಾನು ಮಾಡೋದು. ಅಮ್ಮನ ಮಾತು ಮೀರಲ್ಲ. ನನಗೆ ದುಡ್ಡು ಅನ್ನೋದು ಸ್ವಲ್ಪ ಜಾಸ್ತಿನೇ ಆಸೆ ಇದೆ, because ಎಲ್ಲದಕ್ಕೂ ದುಡ್ಡು ಬೇಕೇ ಬೇಕು. ಆ್ಯಂಡ್ ಇವತ್ತು ನಾವು ಕೆಲಸ ಮಾಡ್ತಿದ್ದೀವಿ ಅಂದರೆ it's all because of money. And ನಾನು ಚೆನ್ನಾಗಿರ್ಬೇಕು. ಅಪ್ಪನ ಮನೇಲಿ ಕಷ್ಟಪಟ್ಟ ಹಾಗೆ ಗಂಡನ ಮನೇಲಿ ನಾನು ಕಷ್ಟಪಡಬಾರ್ದು. ರಾಣಿ ಥರ ಇರಬೇಕು ನಾನು, ಆ ಥರ ಪಾತ್ರ. ಆ್ಯಂಡ್ ಸೆಲ್ಫಿಶ್ ಅಂತ ಅನ್ಕೊಂತಾರೇನೋ ಕೆಲವು ಜನ, ಬಟ್ ನಾನು ನನ್ನಿಷ್ಟ, ನನ್ಗಿಷ್ಟ ಆಗಿದ್ದನ್ನ ಪಡ್ಕೊಳ್ಳೋದಕ್ಕೆ ಒಂದಷ್ಟು ಎಫರ್ಟ್ ಹಾಕ್ತಾ ಇದ್ದೀನಿ. ಅದಕ್ಕೆ ನಾನು ಸೆಲ್ಫಿಶ್ ಅನ್ನಲ್ಲ, ಅದನ್ನ ಸೆಲ್ಫ್ ಲವ್ ಅಂತೀನಿ. ಸೊ ಯಾ, ಇಷ್ಟೇ ನನ್ನ ಪಾತ್ರ. And Ramji sir, thank you so much, thank you so much Colors Kannada. ಈ ಕಲರ್ಸ್ ಕನ್ನಡ ಇದು ನನ್ನ ಮೂರನೇ ಪ್ರಾಜೆಕ್ಟ್. ರಾಮ್ಜಿ ಸರ್ ಪ್ರೊಡಕ್ಷನ್ ಇದು ನನ್ನ ಸೆಕೆಂಡ್ ಪ್ರಾಜೆಕ್ಟ್. ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ 27th 8 o'clock ಬರ್ತಾ ಇದೀವಿ. ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮೆಲ್ರೂ. Thank you so much.
ನನ್ನ ಹೆಸರು ನಿಹಾರಿಕಾ ಶೆಟ್ಟಿ ಅಂತ. ಸೊ ನಂದು ಫಸ್ಟ್ ಪ್ರಾಜೆಕ್ಟ್ ಇದು. Ramji sir, thank you so much ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಹಾಗೆ ಚಿನ್ಮಯ್ ಅನ್ನೋದು ಸ್ಟ್ರೇಟ್ ಫಾರ್ವರ್ಡ್ ಕ್ಯಾರೆಕ್ಟರ್. ಅವಳು ಹೆಂಗೆ ಅಂದ್ರೆ, ಫ್ಯಾಮಿಲಿ ಅಂದ್ರೆ ತುಂಬಾ ಇಷ್ಟ, ಆದ್ರೆ ಫ್ಯಾಮಿಲಿ ಅಮ್ಮ ಹೋಗೋ ದಾರಿ ಅವಳಿಗೆ ಇಷ್ಟ ಆಗ್ತಿರಲ್ಲ. ಅಕ್ಕ ಜೊತೆ ತುಂಬಾ ಕ್ಲೋಸ್, ಗೌರಿ ಜೊತೆ ತುಂಬಾ ಕ್ಲೋಸ್ ಇರ್ತಾಳೆ. ನಾನು ಸ್ಟ್ರೇಟ್ ಫಾರ್ವರ್ಡ್ ಆಗಿರೋದ್ರಿಂದ ನಾನು ಸರಿ ದಾರಿಯಲ್ಲಿ ಹೋಗ್ಬೇಕು ಅಂತ ಯಾವಾಗ್ಲೂ ಅಮ್ಮನ ಹತ್ರ ಮಾತಾಡ್ತಿರ್ತೀನಿ, ಅಮ್ಮನ ಹತ್ರ ಬುದ್ಧಿ ಹೇಳ್ತಿರ್ತೀನಿ. ಬಟ್ ಅವ್ರು ನನ್ನ ಅಗೇನ್ಸ್ಟ್ ಆಗೇ ಇರ್ತಾರೆ. ಅವ್ರಿಗೇನ್ ಅನ್ಸುತ್ತೆ ಅದೇ ದಾರಿಯಲ್ಲಿ ಹೋಗ್ತಿರ್ತಾರೆ. ಸೊ ಓವರ್ ಆಲ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ಒಂದ್ ಸ್ವಲ್ಪ ಟಾಮ್ ಬಾಯ್ ಕ್ಯಾರೆಕ್ಟರ್. ಮತ್ತೆ yeah, this is my character. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶೀಲಾ ಅಂತ. ಈ gowri kalyana ಅನ್ನೋ ಧಾರಾವಾಹಿನಲ್ಲಿ ನಾನು ಸರಿತಾ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ನನಗಿರೋದು ಒಬ್ನೇ ಮಗ, ವಿವೇಕ್ ಚಕ್ರವರ್ತಿ ಅಂತ. ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾನು ಒಂದು ದೊಡ್ಡ ಫ್ಯಾಮಿಲಿನಲ್ಲಿ ಹಿರಿ ಸೊಸೆ. ತುಂಬಾ ಜವಾಬ್ದಾರಿ ಇರುವಂಥವಳು. ಅತ್ತೆ, ಮಾವ, ಮೈದ್ನ ಪ್ರತಿಯೊಬ್ರು ತುಂಬಾ ಪ್ರೀತಿಯಿಂದ ನೋಡ್ಕೋತೀನಿ. ಈಗ ಸದ್ಯಕ್ಕೆ ನನಗಿರೋಂಥ ದೊಡ್ಡ ಕನಸು ಅಂದ್ರೆ ನನ್ ಮಗನ್ ಮದ್ವೆ. ಸೊ ನನ್ ಮಗನ್ ಮದ್ವೆದೇ ನನ್ಗೆ ದೊಡ್ಡ ಕನಸು. ನನ್ ಮಗನ್ ಮದ್ವೆನ ಹೀಗ್ ಮಾಡ್ಬೇಕು, ಹಾಗ್ ಮಾಡ್ಬೇಕು, ಮತ್ತೆ ನನಗ್ ಸೊಸೆಯಾಗಿ ಬರೋಳು ಹೀಗೆ ಇರ್ಬೇಕು ಅಂತ ನಾನು ಸಾವಿರ ಕನ್ಸ್ನಗಳನ್ನ ಕಟ್ಕೊಂಡಿದೀನಿ. ನನ್ ಮಗನ್ ಸೊಸೆ, ನನ್ ಮಗನ್ ಹೆಂಡತಿ ಹೇಗಪ್ಪ ಇರ್ಬೇಕು ಅಂದ್ರೆ, ಅವರು ಸಹ ದೊಡ್ಡ ಫ್ಯಾಮಿಲಿಯಿಂದ ಬಂದಿರಬೇಕು, ರಿಚ್ ಆಗಿರ್ಬೇಕು ನಮ್ ತರನೇ. ಆಮೇಲೆ ಅದ್ರ ಜೊತೆಗೆ ಒಳ್ಳೆ ಸಂಪ್ರದಾಯ ಇರಬೇಕು. ಯಾಕೆ ರಿಚ್ ಫ್ಯಾಮಿಲಿಯಿಂದ ಬರ್ಬೇಕು ಅಂತ ನಾನ್ ಹೇಳ್ತಿದ್ದೀನಿ ಅಂದ್ರೆ, ಹಾಗಂತ ಬಡವ್ರ ವಿರೋಧಿ ನಾನಲ್ಲ. ಈಗ ಬಡವ್ರಿಗೆ ಸಡನ್ ಆಗಿ ಶ್ರೀಮಂತಿಗೆ ಕೊಟ್ರೆ ಅದನ್ನ ಅನುಭವಿಸೋದಕ್ಕೂ ಬರಲ್ಲ. ಈಗ ಬಡವರಿಗೆ ಜಾಸ್ತಿ ದುಡ್ಡು ಕೊಟ್ರೆ ಅದನ್ನ ಹೇಗ್ ಖರ್ಚು ಮಾಡ್ಬೇಕು ಅನ್ನೋ ಜ್ಞಾನ ಇರಲ್ಲ. ಅದೇ ತರ ಶ್ರೀಮಂತರ ಮನೆಯಿಂದ ಬಂದ್ರೆ ಹೇಗ್ ಹ್ಯಾಂಡಲ್ ಮಾಡ್ಬೇಕು ನಮ್ಮ ಫ್ಯಾಮಿಲಿನ ಅನ್ನೋದು ಗೊತ್ತಿರುತ್ತೆ ಅನ್ನೋ ಕಾರಣಕ್ಕೆ ಶ್ರೀಮಂತರ ಮನೆ ಸೊಸೆನೇ, ಹೆಣ್ಣು ಮಗಳೇ ನಮ್ಮ ಮನೆಗೆ ಸೊಸೆಯಾಗಿ ಬರ್ಬೇಕು ಅನ್ನೋದು ನನ್ನ ಕನಸು. ನೋಡೋಣ ನನ್ನ ಕನಸು ಎಷ್ಟು ಮಟ್ಟಿಗೆ ಈಡೇರುತ್ತೆ ಅಂತ. ಹಾಗೆ ನಾನು ಇಲ್ಲಿ ಕಲರ್ಸ್ ಕನ್ನಡಗೆ ಹಾಗೂ ರಾಮ್ಜಿ ಸರ್ಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ನಾನು ETV Kannada ಇದ್ದಾಗಿಂದನೂ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ತುಂಬಾ ವರ್ಷ ನಾನು ಬಣ್ಣ ಹಚ್ಚಿರ್ಲಿಲ್ಲ. ಆಗ ನನಗೆ ಕರೆದು ಕೆಲಸ ಕೊಟ್ಟಿದ್ದೆ ಮತ್ತೆ ಕಲರ್ಸ್ ಕನ್ನಡ. ನಾನು 8 ವರ್ಷದ ನಂತರ ಕಮ್ ಬ್ಯಾಕ್ ಮಾಡೋದಕ್ಕೆ ಕಲರ್ಸ್ ಕನ್ನಡ ನಂಗೆ ತುಂಬಾ ಹೆಲ್ಪ್ ಮಾಡಿದೆ. Thank you so much. ಹಾಗೆ ರಾಮ್ಜಿ ಸರು ಇಂಥ ಒಂದು ದೊಡ್ಡ ಜವಾಬ್ದಾರಿನ ಸರಿತಾ ಅನ್ನೋ ಕ್ಯಾರೆಕ್ಟರ್ ಮೂಲಕ ನನಗೆ ಕೊಟ್ಟಿದ್ದಾರೆ. ನಾನು ಅವ್ರ ನಂಬಿಕೆನ ಉಳಿಸ್ಕೋತೀನಿ. Thank you so much sir. Thank you ಎಲ್ರಿಗೂ.
ನನ್ನ ಹೆಸರು ಸಾಯಿ ಜ್ಯೋತಿ ಅಂತ. ಈ ಒಂದು ಪ್ರಾಜೆಕ್ಟ್ ಅಲ್ಲಿ ನಾನು ಚಂಚಲ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದೀನಿ. ಒಂದು ಸಣ್ಣದಾಗಿ ಬ್ರೀಫಿಂಗ್ ಕೊಡಬೇಕು ಅಂದ್ರೆ ನನ್ನ ಕ್ಯಾರೆಕ್ಟರ್ ಬಗ್ಗೆ, ನಾನು ಒಂದು ಖಳನಾಯಕಿಯಾಗಿ ಈ ಒಂದು ಪಾತ್ರನ ನಿಭಾಯಿಸ್ತಾ ಇದ್ದೀನಿ. ಈ ಪಾತ್ರಕ್ಕೆ ಪವರ್, ಅಥಾರಿಟಿ ಅನ್ನೋದು ತುಂಬಾ ಆಸೆ ಇದೆ. ಅಂಡ್ ದೀನಬಂಧು ಫ್ಯಾಮಿಲಿಯ ಏಕೈಕ ಮಗಳಾಗಿ ಈ ಎಲ್ಲ ಒಂದು ಪವರ್ನ ನಾನು ನನ್ನ ಒಂದು ಕಂಟ್ರೋಲ್ಗೆ ತಗೊಬೇಕು ಅನ್ನುವಂಥ ತುಂಬಾ ಒಂದು ಆಸೆ ಇದೆ. ಅಂಡ್ ಪ್ಲಸ್ ನನ್ನ ಮಗನಾದ ಅನಿಕೇತ್ನ ವಿವೇಕ್ ಜಾಗದಲ್ಲಿ ಕೂರಿಸ್ಬೇಕು ಅಂತ ಅನ್ನೋದು ಒಂದು ಏಕೈಕ ಗೋಲ್ ಆಗಿದೆ. And so this character is basically a negative character that I am playing. And ಒಂದು ತಾಯಾಗಿ ಮಗ ಈ ಒಂದು ನಂಬರ್ 1 ಸ್ಥಾನಕ್ಕೆ ಬರಬೇಕು ಅಂತ ಅನ್ನೋದು ತಪ್ಪಲ್ಲ ಅನ್ನೋದು ನನ್ನ ಅನಿಸಿಕೆ. And going with that instincts. And thank you all who have come here.
ನಮ್ಮ ತಂದೆ ಚಿ ಉದಯಶಂಕರ್ ಅಂತ ಹಾಡುಗಳು ಬರೆಯೋರು. ಇಲ್ಲ, ನೆನಪು ಮಾಡ್ಕೊಂಡ್ರೆ ಬೆಟರ್, because ತುಂಬ ಜನಕ್ಕೆ ನಾನೇ ಪರಿಚಯ ಇಲ್ಲ ಇಲ್ಲಿ. ಇಲ್ಲ, it's a fact sir. ದೇವರಾಣಿಗೂ lot of new comers. ನನಗೆ ಗೊತ್ತಿರೋರು ವಾಸು, ಮನು, ಮೋಕ್ಷೇಂದ್ರ, ಒಂದು ನಾಲ್ಕೈದು ಜನ ಗೊತ್ತು, ಮಿಕ್ಕಿದವ್ರು ಗೊತ್ತಿಲ್ಲ ನನಗೆ. So I'm just introducing myself. Thank you. ಪಾತ್ರ ಏನೂ ಗೊತ್ತಿಲ್ಲಮ್ಮ ನನಗೆ, because Ramji ಬಂದು ಮಾಡಿ ಅಂತ ಹೇಳಿದ್ರು ಅಷ್ಟೇ, ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಅದೇ ಥರ ರಾಮಾಚಾರ್ಯರು ಹೇಳಿದ್ರು. So I'm just doing because Ramji said do it ಅಷ್ಟೇ. I respect him so much. ನನಗೆ ಅವಕಾಶ ಕೊಟ್ಟದಕ್ಕೆ thanks and wish all the best Bharat. God bless you. ತುಂಬ ಕಷ್ಟಪಟ್ಟಿದ್ದಾರೆ ಡೇ ಆ್ಯಂಡ್ ನೈಟು. ದೇವ್ರು ಒಳ್ಳೇದು ಮಾಡ್ಬೇಕು ಅವ್ರಿಗೆ. Thank you.
ಪಾತ್ರ ಪರಿಚಯ ಮಾಡ್ಕೋತಾನೆ ಅವರೆಲ್ಲ ಕತೆ ಹೇಳಿದ್ದಾರೆ.
ಮೇಲೆ ಹಾಕೋಬೇಕಾ? ಈ ಮೋಕ್ಷ ಅಂದ್ರೆ ಕಾಟ ತಡ್ಕೊಳಕ್ಕಾಗಲ್ಲಪ್ಪ. ಏನಾದ್ರು ಒಂದು ಹೀರೋ ಫೀಲ್ ಕೊಟ್ಬಿಡ್ತಾರೆ ಮನುಷ್ಯ. ಒಂದ್ ಸ್ವಲ್ಪ ಆ ಕಡೆ ಆಂಗಲ್, ಒಂದ್ ಸ್ವಲ್ಪ ಈ ಕಡೆ ಲುಕ್ಕು, ಸ್ವಲ್ಪ ಕ್ಯಾಪ್ ಮೇಲೆ ಕಲರ್, ಅಂದ್ರೆ ನಮ್ಗೇನೋ ಒಂಥರ ಬಿಲ್ಡಪ್, ಅದು ಮನೆ ಮಜಾ ಇರುತ್ತೆ. Thank you Mokshu. ಓ ಹಂಗೆ. ಕತೆ ಬದುಕು ಅನಿವಾರ್ಯವಾದಾಗ ಭಾವನೆಗಳಿಗೆ ಬೆಲೆ ಇರಲ್ಲ ಅಂತಾರೆ. ಬದುಕು ಅನಿವಾರ್ಯವಾದಾಗ ಭಾವನೆಗಳಿಗೆ ಬೆಲೆ ಇರಲ್ಲ, ಭಾವನೆಗಳು ಸತ್ತೋಗ್ತವೆ ಅಂತಾರೆ. ಪ್ರತಿಯೊಬ್ಬರ ಬದುಕಲ್ಲೂ ಮೌಲ್ಯಗಳ ಅವಶ್ಯಕತೆಯ ಬದುಕ ಮೌಲ್ಯಗಳ ಅಂತ ಬಂದಾಗ ಯಾವ್ದನ್ನ ಚೂಸ್ ಮಾಡ್ಕೋತಾರೆ. ಕೆಲವರು ಮೌಲ್ಯಗಳನ್ನ ಚೂಸ್ ಮಾಡ್ಕೋತಾರೆ, ಅದಕ್ಕೆ ಸ್ಟಿಕಾನ್ ಆಗಿರ್ತಾರೆ. ಕೆಲವರು ಬದುಕಬೇಕು, ನಾನು ಹೀಗೆ ಬದುಕಬೇಕು, ಮೌಲ್ಯಗಳು ಹೋದ್ರೂ ಪರವಾಗಿಲ್ಲ ಅಂತಿರ್ತಾರೆ. ಎಲ್ಲ ಸೊಸೈಟಿಯಲ್ಲಿ ಇರೋಂಥ ಕ್ಯಾರೆಕ್ಟರ್ಗಳೇ, ಎಲ್ಲ ಪಾತ್ರಗಳು ಪ್ರತಿಯೊಬ್ಬರಲ್ಲೂ ರಾಮನೂ ಇದ್ದಾನೆ, ರಾವಣನೂ ಇದ್ದಾನೆ, ಕೆಟ್ಟವನು ಇದ್ದಾನೆ, ಒಳ್ಳೆಯವನು ಇದ್ದಾನೆ. ಪ್ರತಿ ಮನುಷ್ಯನಲ್ಲೂ ನಾವು ನಮ್ಮೊಳಗಿರೋ ತನಗೆ ಎಲ್ಲಾ ಗುಣಗಳು ಎಲ್ಲರಲ್ಲೂ ಇರುತ್ತೆ ಅಂತ ಹೇಳ್ತಾರಲ್ಲ. ಯಾವ ಗುಣಕ್ಕೆ ನಾವು ಎಷ್ಟು ಒತ್ತು ಕೊಡ್ತೀವೋ, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ಅವ್ನ್ ಪ್ಲೇ ಆಗ್ತಿರ್ತಾನೆ ನಮ್ಮಿಂದ ಆಚೆ ಬಂದು. ನಾನು ಹಿಂಗೆ ಬದುಕಬೇಕು ಅಂತ ಏನೋ ನಾವೊಂದು ಮಾರ್ಕ್ ಮಾಡ್ಕೊಂಡ್ರೆ ಆ ಗುಣಕ್ಕೆ ನಾವು ಆ ಗುಣಕ್ಕೆ ನಾವು ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀವಿ. ಅದು ನಮ್ಮ ನಡತೆಯಲ್ಲಿ, ನಮ್ಮ ಮಾಡೋ ಕೆಲಸದಲ್ಲಿ, ನಮ್ಮ ಮುಖದಲ್ಲಿ ರಾರಾಜಿಸುತ್ತೆ ಅಷ್ಟೇ, ಅದು ರಿಫ್ಲೆಕ್ಟ್ ಆಗುತ್ತೆ. ಅದೇ ತರ ಎಲ್ಲಾ ತರ ಪಾತ್ರಗಳು ಇಟ್ಕೊಂಡು ಎಣ್ದಿರೋ ಕತೆ. ಒಬ್ಬ ಮಿಡ್ಲ್ ಕ್ಲಾಸ್ ತಾಯಿ ತಾನು ಪಟ್ಟಂತ ಕಷ್ಟ ತನ್ನ ಮಕ್ಕಳು ಪಡಬಾರ್ದು. ನಾನು ನೋಡ್ದಂತ ಅಂದ್ರೆ ಒಂದು ಅದ್ಭುತವಾದ ಇನ್ಸಿಡೆಂಟ್ ಇದೆ ಈ ಕಥೆಯಲ್ಲಿ. ಆಕೆ ಯಾಕೆ ದುಡ್ಡು ಮಕ್ಕಳನ್ನ ಶ್ರೀಮಂತರ ಮನೆಗೆ ಕಳಿಸ್ಬೇಕು ಅನ್ನೋದಕ್ಕೆ ಒಂದೇ ಒಂದು ಇನ್ಸಿಡೆಂಟ್ ಇದೆ. ಒಂದು ಸಣ್ಣ ಅಮೌಂಟಿನ ದುಡ್ಡಿನ ಕಷ್ಟ ಆಕೆನ ಯಾವ ಸ್ಥಿತಿಗೆ ಏನೆಲ್ಲ ಕಳ್ಕೊಂಡ್ಬಿಡ್ತಾಳೆ ಅಂತ ಅದು ಫ್ಲಾಶ್ ಬ್ಯಾಕ್ ಅಲ್ಲಿ ಬಂದಿದ್ದಾರೆ. ಅದ್ಭುತವಾಗಿ ಮಾಡಿದ್ದಾರೆ ಅಂತೂ ಇವರಂತೂ. ಆ ಸೀನ್ ಪರ್ಟಿಕ್ಯುಲರ್ ಆಗಿ ನನಗೆ ಭರತ್ ಡೈರೆಕ್ಟರ್ ಸೂಪರ್ ಆಗಿ ಶೂಟ್ ಮಾಡಿದ್ದಾನೆ. ನಾನು ಎಡಿಟಲ್ಲಿ ನೋಡ್ತಿದ್ದೆ, ನನಗೆ ಆಕ್ಚುಲಿ ಕಣ್ ತುಂಬ್ಕೊಂಡ್ಬಿಡ್ತು ಆ ಸೀನ್ ಅಂದಾಗ. ನಾನು ಈಗ ಆ ಕಾಂತಲಕ್ಷ್ಮಿ ಪಾತ್ರಕ್ಕೆ ತುಂಬಾ ಯಾರು ದೊಡ್ಡ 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 ಕಲಾವಿದ್ರೆಲ್ಲ ಅನ್ಕೊಂಡು ನನಗೆ ಈಕೆದೊಂದು ಆಡಿಷನ್ ನೋಡಿದ ತಕ್ಷಣ ಇಲ್ಲ, ಹೆಸರು ದೊಡ್ಡದಿರೋದು ಬೇಡ, ಆಕೆ ದೊಡ್ಡದಾಗಿ ಮಾಡ್ತಾಳೆ, ಆಕೆ ಸಾಕು ಅಂತ. ಅವಾಗ ದಿವ್ಯಾ ತುಂಬಾ ಅದ್ಭುತ ಪ್ಲೇ ಮಾಡಿದ್ದಾರೆ. ಅಂಡ್ ಇಡೀ ಈ ಫ್ಯಾಮಿಲಿ ಇದೆಯಲ್ಲ, ಅಶೋಕ್ ಸರು, ಇವರು ದಿವ್ಯಾ, ಅವಳು ಶಿಲ್ಪ, ಇವರು ಮೋನಿಕಾ, ಮತ್ತೆ ಇವ್ರು ಈ ಫ್ಯಾಮಿಲಿ ಅಂತೂ ನೀವು 10 ನಿಮಿಷ ಇರ್ಲಿ ಸೀನ್ ಗೊತ್ತಾಗತ್ತಲ್ಲ, ಮುಗ್ದೋಯ್ತಾ ಅಂತ. ಸರ್ 10 ನಿಮಿಷ ಇತ್ತು ಅಂತಾರೆ. ಹೌದು, ಒಂದು 2 ನಿಮಿಷದಲ್ಲಿ ಮುಗ್ದಂಗಿದೆ. ಅಷ್ಟು ಲೀಲಾಜಾಲವಾಗಿ ಅಷ್ಟು ಅದ್ಭುತವಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಅಂಡ್ ಆ ಫ್ಯಾಮಿಲಿನೂ ಅಷ್ಟೇ, ಎಲ್ಲ ಪ್ರತಿಯೊಬ್ಬರು, ಗುರು ಸರ್ ಆಗಲಿ, ಅಶೋಕ್ ಸರ್ ಆಗಲಿ, ಶೀಲಾ, ಎಲ್ಲರೂ ನನ್ನ ಜೊತೆ ಕೆಲಸ ಮಾಡಿರೋರೆ, ಒಟ್ಟಿಗೆ ಕೆಲಸ ಮಾಡಿದ್ವಿ. ಜ್ಯೋತಿ ಆಗಲಿ, ಪ್ರತಿಯೊಬ್ಬರು. ಇವನು ಸಖತ್ ಪರ್ಸನಾಲಿಟಿ, ನಮ್ಮ ಸುದೀಪ್ ಸರ್ ಥರ ಯಾರು ಆ ರೆಡಿ ಇದ್ದಾನೆ, ಸಖತ್ತಾಗಿ ಕಾಣಿಸ್ತಾನೆ ಸ್ಕ್ರೀನಲ್ಲಿ. ಕತೆ ಇನ್ನ ಇನ್ ಡೀಟೇಲ್ ಕತೆ ಹೇಳೋದು ಬೇಡ, ಪ್ರೇಕ್ಷಕರಿಗೆ ಅದೊಂದು ಆ ನೋಡೋರ್ಗೆ ಆ ಮಜಾ ಹಂಗೆ ಉಳ್ಕೊಳ್ಳಿ ಅಂತ ಅಷ್ಟೇ.
ನನ್ನ ಹೆಸರು ಭರತ್ ಅಂತ. ರಾಮ್ಜಿ ಸರ್ ಇಂಥ ಒಂದು ಒಳ್ಳೆ ಪ್ರಾಜೆಕ್ಟ್ ಕೊಟ್ಟಿರೋದಕ್ಕೆ ತುಂಬಾ thanks. ಮತ್ತೆ ಕಲರ್ಸ್ ಕನ್ನಡಕ್ಕೂ ತುಂಬಾ thanks. Puneeth sir ಮತ್ತೆ ರಾಧಿಕಾ ಮೇಡಮ್, ಇಂಥ ಒಳ್ಳೆ ಪ್ರಾಜೆಕ್ಟ್ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದ್ದು ನಂಗೆ ತುಂಬಾ ಖುಷಿ ಇದೆ.
Thank you sir. ನಂದೊಂದು ಪ್ರಶ್ನೆ ಇದೆ. ಆದ್ಮೇಲೆ ಸುಳ್ಳೇನಾದ್ರೂ ಗೊತ್ತಾದ್ರೆ ಅವಾಗ ಅವ್ರ ಮೂರೂ ಜನನ ಚೆನ್ನಾಗಿ ನೋಡ್ಕೋತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಸುಳ್ಳುನ ನಾವು ಜಾಸ್ತಿ ದಿನ ಮುಚ್ಚಿಡಕ್ಕಾಗಲ್ಲ. ಸೊ ಒಂದಲ್ಲ ಒಂದ್ ದಿವಸ ಅದು ಗೊತ್ತಾಗತ್ತೆ. ಈಗ ಈ ಸುಳ್ಳನ್ ಮುಚ್ಚಿಡಕ್ಕೆ ಇನ್ನೊಂದ್ ಸುಳ್ಳು, ಆತರ ಮ್ಯಾನೇಜ್ ಮಾಡ್ತಾ ಹೋದಾಗ ಅಲ್ಟಿಮೇಟ್ ಆಗಿ ನಾವ್ ಯಾವ ಕಾರಣಕ್ಕೆ ಸುಳ್ಳು ಹೇಳಿದೀವಿ ಅನ್ನೋದು ಬೆಳಕಿಗೆ ಬಂದೇ ಬರುತ್ತೆ. ಆಗ ಒಂದು ರಿಯಾಲಿಟಿ ಆಫ್ ಲೈಫ್ ಗೊತ್ತಾಗತ್ತೆ. ಆಗ ಒಂದು ರಿಯಾಲಿಟಿ ಚೆಕ್ ನನ್ಗೂ ಆಗತ್ತೆ, ಮಕ್ಳಿಗೂ ಆಗತ್ತೆ. ಬಟ್ ನನ್ನ ಪ್ರಕಾರ ಏನಂದ್ರೆ ನನ್ನ ಮಕ್ಳೆಲ್ಲ ತುಂಬಾ ಒಳ್ಳೆಯವರು. ಸೊ ಒಳ್ಳೆತನಕ್ಕೆ ಅಲ್ಟಿಮೇಟ್ಲಿ ವಿನ್ ಇರತ್ತೆ. ಬಟ್ ಆ ಗೆಲುವು ನಿಧಾನವಾಗಿ ಬಂದ್ರೂ ಶಾಶ್ವತವಾಗಿ ಉಳಿಯತ್ತೆ. ಇದನ್ನ ನಾನು ತುಂಬಾ ನಂಬ್ತೀನಿ. ಸೊ ಅದೇ ನಂಬಿಕೆಲಿ ಇವಾಗ ಸುಳ್ಳು ಹೇಳ್ತಾ ಇದ್ದೀನಿ.
ಸೂಪರ್. ಗೌರಿ ಅವರೇ, ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ ಅಮ್ಮ ಯಾಕೆ ಇಷ್ಟು ಸುಳ್ಳು ಹೇಳ್ತಾರೆ, ನಿಜಾನೇ ಹೇಳಿ ಒಳ್ಳೆ ಶ್ರೀಮಂತ ಮನೆತನಕ್ಕೆ ಮದ್ವೆ ಮಾಡ್ಕೊಡ್ಬೋದಲ್ವಾ ಅಂತ ಯಾವತ್ತಾದ್ರೂ ಅನ್ಸಿದ್ಯಾ?
ನನಗೆ ಅಮ್ಮ ಸುಳ್ಳು ಹೇಳೋದು ಇಷ್ಟ ಇರಲ್ಲ. ಸೊ ಅಮ್ಮಂಗೆ ಸುಳ್ಳು ಹೇಳ್ಬೇಡ ಅಂತ ಹೇಳಕ್ಕೂ ಆಗಲ್ಲ, ಯಾಕಂದ್ರೆ ಅವ್ರದ್ದು ಅವ್ರ ಕಾರಣ ಇರುತ್ತೆ, ನಾವು ಚೆನ್ನಾಗಿರ್ಬೇಕು ಅಂತ ಅವ್ರ ಆಸೆ. ಸೊ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಹೇಗಾದ್ರೂ ಮಾಡಿ ನನ್ನ ದಾರಿಗೆ ಕರ್ಕೊಂಡ್ ಬರೋಣ, ಮನ್ಸು ಒಳ್ಳೇದು, ಗುಣ ಮುಖ್ಯ, ದುಡ್ಡೇ ಎಲ್ಲ ಅಲ್ಲ ಅಂತ ಹೇಳೋ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಏನಾಗತ್ತೆ ಅಂತ ನೋಡ್ಬೇಕಿನ್ನು.
ಇದು Asianet news network ಪ್ರಸ್ತುತಿ.